ಮೌರ್ಯ ಸಾಮ್ರಾಜ್ಯದಲ್ಲಿ ಬರುವಂತಹ ಮತ್ತೊಂದು ಹೆಸರು ಅಂದ್ರೆ ಬಿಂದುಸಾರ. ಇವನ ಕಾಲಘಟ್ಟ 298ರಿಂದ 273 ಅಂತ ಹೇಳ್ತಾರೆ. ಈ ಬಿಂದುಸಾರ ಯಾರು ಅಂತ ನೋಡೋದಾದ್ರೆ ಚಂದ್ರಗುಪ್ತ ಮೌರ್ಯನ ಮಗ ಅಥವಾ ಅಶೋಕನ ಅಪ್ಪ ಅಂತ ಹೇಳ್ಬೋದು. ಈ ಬಿಂದುಸಾರ ಏನ್ ಮಾಡ್ತಾನೆ ಅಂದ್ರೆ ದಕ್ಷಿಣದ ಮೇಲೆ ದಾಳಿ ಮಾಡಿ ತನ್ನ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾನೆ. ಈ ದಕ್ಷಿಣದ ಮೇಲೆ ಯುದ್ಧ ಮಾಡಿದಾನೆ ಅಂತ ಹೇಳಿ ತಮಿಳು ಸಾಹಿತಿಗಳು ಮತ್ತೆ ಟಿಬೆಟ್ನ ಸಾಹಿತಿಗಳು ಕೂಡ ನಮಗೆ ಇದರ ಬಗ್ಗೆ ಉಲ್ಲೇಖವನ್ನ ನೀಡಿರ್ತದೆ. ಹಾಗಾಗಿ ಇವನು ದಕ್ಷಿಣದ ಮೇಲೆ ಯುದ್ಧ ಮಾಡಿದಾನೆ ಅಂತ ಹೇಳ್ಬೋದು. ಹಾಗೆ ಗ್ರೀಕ್ ಸಾಹಿತಿಗಳು ಅಮಿತ್ರಘಾತ್ ಅಂತ ವರ್ಣಿಸಿದ್ದಾರೆ. ಅಮಿತ್ರಘಾತ್ ಅಂದ್ರೆ ಶತ್ರು ವಿನಾಶಕ ಅಂತ ಅರ್ಥ ಅಂತೆ. ಅದು ಯಾವ ಭಾಷೆಯಲ್ಲಿ ನಂಗೆ ಸರಿ ಗೊತ್ತಿಲ್ಲ. ಈತನ ಕೊನೆಯ ಘಟ್ಟದಲ್ಲಿ ಅಜೀವಿಕಾ ಪಂಥವನ್ನ ಇವನು ಬೆಂಬಲಿಸ್ತಾನೆ ಅಂತ ಹೇಳ್ತಾರೆ. ತಕ್ಷಶಿಲಾ ದಂಗೆ ಬಗ್ಗೆ ನೀವು ತುಂಬಾ ಜನ ಕೇಳಿರ್ತೀರಿ, ಗೊತ್ತಿಲ್ಲ ಅಂದ್ರೆ ನೆಕ್ಸ್ಟ್ ಯಾವಾಗಾದ್ರೂ ಹೇಳ್ತೆ. ಈ ದಂಗೆಯಲ್ಲಿ ಅಶೋಕನು ತನ್ನ ಅಪ್ಪನಾದ ಬಿಂದುಸಾರನಿಗೆ ಹೆಲ್ಪ್ ಮಾಡಿ ಈ ದಂಗೆಯನ್ನು ನಿಯಂತ್ರಿಸಿದ್ದಾನೆ ಅಂತ ತುಂಬಾ ಜನ ವರ್ಣಿಸಿದ್ದಾರೆ. ನಾವು ಮುಂದಿನ ವಿಡಿಯೋದಲ್ಲಿ ಮಹಾಶಯ ಅಶೋಕನ ಬಗ್ಗೆ ನೋಡುವ. ಅಶೋಕ ಅಂದ್ರೆ ಇದೇನೋ ಒಂಥರ ಭರ್ಜರಿ ಹೆಸರು, ಅದ್ರ ಬಗ್ಗೆ ನೋಡುವ ನೆಕ್ಸ್ಟ್. ಸಿಗುವ, ಬಾಯ್ ಬಾಯ್.